Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಇವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ ಅಂತಂದರೆ, Princess ಕಟ್ಟಿನ ಒಂದು blouse ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ನನಗೆ ಗೊತ್ತಿದ್ದ ಮಟ್ಟಿಗೆ ಹೇಳ್ಕೊಂಡು ಹೋಗ್ತೀನಿ. ಅಥವಾ ನಾನು ಹೊಲಿಯೋ ರೀತಿನ ನೀವು ನೋಡೇನೆ ಕ ಟೈಲರಿಂಗ್ ಟಚ್ ಇರೋವಂಥವ್ರು ನೋಡೇನು ಕೂಡ ಕಲ್ತ್ಕೋಬೋದು ಅಂತ ನನ್ನ ಒಂದು ಅನಿಸಿಕೆ. ನೀವು ನೋಡಿ ಕೂಡ ಕಲ್ತ್ಕೊತೀರಾ, ಅಥವಾ ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರದೇ ಹೋದ್ರೂ ನನಗೆ ಎಷ್ಟಾಗುತ್ತೋ ಅಷ್ಟು ನನಗೆ ಅರ್ಥ ಆಗಿರೋ ಮಟ್ಟಿಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ, ಗೊತ್ತಿದ್ದನ್ನು ಹೇಳ್ತಾ ಹೋಗ್ತೀನಿ. ಬಟ್ ನಾನು ಕೂಡ ಹೊಲಿತಾ ಇರೋಂಥದ್ದು ಇದು ಫಸ್ಟ್ನೇ ಬ್ಲೌಸು. ಯಾವ್ಯಾವ ಬ್ಲೌಸ್ನ ನಾನು ಇವಾಗ ಹೊಲಿತಾ ಇದ್ದೀನಿ, ನಾನು ಹಿಂದಿನ ಒಂದು ವ್ಲಾಗಲ್ಲಿ, ಪ್ರೀವಿಯಸ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಈ ಒಂದು ವೇಸ್ಟ್ ಬಟ್ಟೆ ಅಥವಾ ವೇಸ್ಟ್ ಅಂದರೆ ನಾವು ಯೂಸ್ ಮಾಡದೇ ಇರೋದಕ್ಕೆ ನಾನು ಆ ಥರ ಹೇಳ್ತಾ ಇರೋದು. ಅದು ಚೂಡಿದಾರ್ ಬಟ್ಟೆ ಮತ್ತು ಮತ್ತು extra blouse piece, churidar cloth ನಾವು ಟೈಟ್ ಆಗುತ್ತೆ ಅಥವಾ ನಮ್ಗೆ ಇಷ್ಟ ಇಲ್ಲ ಅಂತ ಬಿಟ್ಟಿದ್ದಂಥದ್ದು, ಈ ಥರ ಸುಮಾರು ಒಂದೆರಡು ಇದ್ವಲ್ವ, ಅವನ್ನೆಲ್ಲ ನಾನು ಸ್ಟೋರ್ ಮಾಡಿಟ್ಟಿದ್ದು. ಅವರನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಬಟ್ಟೆಯಿಂದ ನಾನು ಏನು ಮಾಡ್ತಿದ್ದೀನಿ ಈ ಕ್ಲಾತ್ಸನ್ನ ಅನ್ನೋ ಒಂದು ಐಡಿಯಾದಲ್ಲಿ ಇದ್ದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ರನ್ನಿಂಗಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಪ್ರೆಸೆಂಟಲ್ಲಿ, ಅದನ್ನು ಕಟ್ ಮಾಡಿ ನಾನು ಬ್ಲೌಸ್ ಮಾಡಿ ಬ್ಲೌಸ್ ಹೊಲಿತಾ ಇದ್ದೀನಿ. ಸ್ಲೀವ್ಲೆಸ್ ಬ್ಲೌಸು Princess ಕಟಿಂಗಲ್ಲಿ ನಾನು ಬ್ಲೌಸ್ನ ಹೊಲಿತಾ ಇರೋಂಥದ್ದು, ಸ್ಟಿಚ್ ಮಾಡ್ತಾ ಇರೋಂಥದ್ದು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ನೋಡೋಣ ಯಾವ ರೀತಿ ಬರುತ್ತೋ ಏನೋ ಗೊತ್ತಿಲ್ಲ ಬ್ಲೌಸು. ನೋಡುವ. ಇದೇ ಫಸ್ಟ್ ಟೈಮ್ ಹೊಲಿತಾ ಇರೋಂಥದ್ದು. ಸುಮ್ಮನೆ ತುಂಬಾ ಚೆನ್ನಾಗಿದೆ. ಇವತ್ತು ಬಂದು ನಾನು ಈ ಕ್ಲಾತ್ನ, ಓಕೆನಾ, ಇವತ್ತು ಬಂದು ನಾನು ತೋರಿಸಿದೆ ಅಲ್ವಾ ಈ ಒಂದು ಕ್ಲಾತ್ನ, ಈ ಒಂದು ಡ್ರೆಸ್ಸು ತುಂಬಾ ಚೆನ್ನಾಗಿತ್ತು. ಒಂದು ಸುಮಾರು ಒಂದು ಮೂರು ವರ್ಷ ಆಯಿತು, ಎರಡೂವರೆಯಿಂದ ಮೂರು ವರ್ಷ ಅಂತೂ ಮಿನಿಮಮ್ ಆಗಿದೆ, ಮ್ಯಾಕ್ಸಿಮಮ್ ಅದ್ರ ಮೇಲೂ ಆಗಿರ್ಬೋದು, ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ. ಒಟ್ಟು ಮೂರು ವರ್ಷ ಅಂತೂ ಕಂಪ್ಲೀಟ್ ಆಗಿದೆ. ಯುಗಾದಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದು ನನ್ನ ಮಗಳಿಗೆ. ಅದನ್ನು ಯುಗಾದಿ ಹಬ್ಬಕ್ಕೆ ಅಂತ ಸ್ಟಿಚ್ ಮಾಡಲಿಕ್ಕೆ ಕೊಟ್ಟರೆ ಆ ಹುಡುಗಿ ಹೊಲಿಯೋ ಅಂಥದ್ದು ಸೈಡ್ ಫುಲ್ಲು ಟೈಟ್ ಆಗಂಗೆ ಹೊಲ್ದು ಹಿಂಗೆ ಹಿಂಗೆ ಹಾಕೊಳ್ಳೋಕ್ಕೆ ಬರ್ತಾ ಇಲ್ಲ, ಏರ್ತಾನೆ ಇಲ್ಲ, ಆ ಥರ ಒಂದು ಹೊಲ್ದು ಬಿಟ್ಟಿದ್ಲು. ಅದು ಈ ಥರ ವೇಸ್ಟ್ ಆಗಿಬಿಟ್ಟಿತ್ತು. ಇದು ತುಂಬ ಸಿಲ್ಕಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತೇಳಿ. ತುಂಬ ಸಿಲ್ಕಿಯಾಗಿ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ. ನನಗಂತೂ ಇದು ಒಂದು ಸಲನೂ ವೇರ್ ಮಾಡೇ ಇಲ್ಲ, ವಾಶು ಕೂಡ ಮಾಡಿಲ್ಲ. ಆ ಥರ ಒಂದು ಕ್ಲಾತ್ ಮೂರು ವರ್ಷದಿಂದ ಹಾಗೆ ಬಿದ್ದಿತ್ತು. ಇದನ್ನು ಮೂಲೆಗೆ ಬಿಟ್ಟಿದ್ದೀನಲ್ಲ, ಏನು ಮಾಡಲಿ ಅಂತ ಒಂದು ತಲೆ ತಲೆಗೆ ಕೆಲಸ ಕೊಟ್ಟಾಗ ಆ ತಲೆ ಹೇಳಿದ್ದಂಥದ್ದು ಇದನ್ನು ನೀನು ಬ್ಲೌಸ್ನ you blouse ಮಾಡಿ ವೇರ್ ಮಾಡ್ಬೋದು ಅಂತ ಈ ಶೈನಿಂಗ್ ಬಟ್ಟೆಯಿಂದ. ಹಾಗಾಗಿ ಚೆನ್ನಾಗಿ ಚೆನ್ನಾಗಿರೋ ಅಂಥದ್ದು, ಅಥವಾ ನಾನು ಬ್ಲೌಸ್ ಪೀಸ್ ಎಷ್ಟೋ ಬ್ಲೌಸ್ ಪೀಸು ಮೂಲೆಯಲ್ಲಿ ಕಟ್ ಮಾಡಿ ಸಾರಿ ಹಾಗೆ ಎತ್ತಿಟ್ಟಿದ್ದಂಥದ್ದು ಯೂಸ್ ಮಾಡಿದೆ ಅಥವಾ ಹೊಲಿದೆ ಹೊಲಿಸ್ದೆ, ಆ ಥರ ಇದ್ದಿದ್ದಂಥ ಒಂದು ಬ್ಲೌಸ್ ಪೀಸ್ನೆಲ್ಲ ಕಡೆಗೆ ತೆಗೆದ್ಬಿಟ್ಟಿದ್ದೀನಿ. ಅವನ್ನೆಲ್ಲನೂ ಯಾವ ಒಂದು ಡಿಸೈನ್ ಬರುತ್ತೋ ಅದರಲ್ಲಿ ನಾನು ಬ್ಲೌಸ್ನ ಬ್ಲೌಸ್ನ ಹೊಲ್ತಾ ಹೊಲಿಯೋಣ ಎಲ್ಲ ಬ್ಲೌಸ್ಗಳ್ನ ಅಂತೇಳಿ. ಓಕೆ ಫ್ರೆಂಡ್ಸ್, ಇವಾಗ ಈ ಒಂದು ಬ್ಲೌಸ್ನ ನಾನು Princess ಕಟ್ಟಿಂಗಲ್ಲಿ ಕಟ್ ಮಾಡಿ ನಾನು ಸ್ಲೀವ್ಲೆಸ್ ಬ್ಲೌಸ್ನ ಹೊಲಿತಾ ಇದ್ದೀನಿ. ಬನ್ನಿ, Princess ಕಟ್ಟಿಂಗ್ನ ಒಂದು ಬ್ಲೌಸ್ನ ಹೊಲಿತಾ ಇದ್ದೀನಿ ಈ ಒಂದು ಕ್ಲಾತಲ್ಲಿ. ಆದರೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ಇಲ್ಲಿ ಈ ಒಂದು ಟಾಪ್ನ ನಾನೆಲ್ಲ ನೀಟಾಗಿ ಸ್ಟಿಚ್ಚೆಲ್ಲ ಬಿಚ್ಚಿಬಿಟ್ಟು ನೀಟಾಗಿ ಐರನ್ ಮಾಡಿ ನಾನು ಇವಾಗ ಅದನ್ನ ಸೈಡೆಲ್ಲ ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ ಫುಲ್ ನೀಟಾಗಿ. ಅದು ಕಟ್ಟಿಂಗಿಗೆ ಎಷ್ಟು ಬರುತ್ತೆ ಲೆಂತು ಅಂತಂದರೆ ಉದ್ದನೂ ಕೂಡ ಫಿಫ್ಟೀನ್ ಇಂಚ್ ಬರುತ್ತೆ, ಅಂದರೆ ಹದಿನೈದು ಇಂಚ್ ಬರುತ್ತೆ. ಅಗಲನೂ ಕೂಡ ಹದಿನೈದು ಇಂಚು ನೀಟಾಗಿ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನನಗೆ ಒಂದು ತರ್ಟಿ ಸಿಕ್ಸ್ ಇಂಚಲ್ಲಿ, ಮೂವತ್ತಾರು ಇಂಚಲ್ಲಿ ಒಂದು blouse ಹೊಲಿತಾರೆ ಅಂಥದ್ದು ನನ್ನ ಸೈಜಿಗೆ ಹೊಲಿತಾ ಇದ್ದೀನಿ.
ನನಗೆ ಎಷ್ಟು ತಿಳಿಯುತ್ತೋ ಎಷ್ಟು ಗೊತ್ತಾಗುತ್ತಲ್ವ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ.
ನನ್ನ ಮಗಳಿಗೂ ಕೂಡ ಆಗೋ ಥರ, ಹಾಗೆ ಅದು ಸ್ಟಿಚ್ ಬಿಚ್ಚಿದ್ರೆ ನನಗೂ ಕೂಡ ವೇರ್ ಮಾಡೋ ಥರ ಹೊಲಿತಾ ಇರೋಂಥದ್ದು.
ಇವಾಗ ನೀಟಾಗಿ ಫಿಫ್ಟೀನ್ ಇಂಚಿಗೆ ಅಂದರೆ ಹದಿನೈದು ಇಂಚು ಉದ್ದ ಹದಿನೈದು ಇಂಚ್ ಅಗಲ ಬರುತ್ತೆ. ಅದು ನೀಟಾಗಿ ಕರೆಕ್ಟಾಗಿ ಮೂವತ್ತಾರು ಸೈಜಿನ ಅಗಲಕ್ಕೆ ನಾನು ಲೈನ್ ಹಾಕ್ಕೊಂಬಿಟ್ಟು ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ.
ಯಾಕಂದರೆ ನಾನು ಇದು ಫಸ್ಟ್ ಟೈಮು ಸ್ಲೀವ್ಲೆಸ್ blouse ಹೊಲಿತಾ ಇರೋಂಥದ್ದು. ಬೇರೆ ಬೇರೆ ಎಲ್ಲ ಬ್ಲೌಸ್ನ ಸುಮಾರು ಹೊಲ್ದಿದ್ದೀನಿ, ಅದು ಕೂಡ ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರೆದಿದ್ರು. ಇವಾಗ ಕರೆಕ್ಟಾಗಿ ಒಂದು ಒಂದು ತರ್ಟಿ ಸಿಕ್ಸ್ ಸೈಜಿಗೆ ಬ್ಲೌಸ್ ಆಗೋಷ್ಟು ಬಟ್ಟೆನೇ ಕರೆಕ್ಟಾಗಿ ಸಿಕ್ಕಿದ್ದಂಥದ್ದು ನನಗೆ. ಇವಾಗ ನೀಟಾಗಿ ಕಟ್ ಮಾಡಿದ್ದಾದ ನಂತರ ನಾನು ಇವಾಗ ಲೆಂತು ಕೂಡ ನೋಡಿ ಇಷ್ಟೇ ಇದೆ. ಆರು ಇಂಚು ಶೋಲ್ಡರ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆರ್ವಲ್ ಕೂಡ ಆರು ಇಂಚು ತೊಗೊಂಡಿದ್ದೀನಿ. ಎದೆ ಸುತ್ತಳತೆ ಹತ್ತು ಇಂಚ್ ಬರುತ್ತೆ, ಅದರಲ್ಲಿ ಎಕ್ಸ್ಟ್ರಾ ಎರಡು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನೂ ಕೂಡ ಬಿಟ್ಟಿರ್ತೀನಿ, ಯಾಕಂದರೆ ಆಮೇಲೆ ಎಕ್ಸ್ಟ್ರಾ ನಾವು ಕಟ್ ಮಾಡ್ಕೋಬೋದು. ಕಮ್ಮಿ ಬಂತು ಅಂದರೆ ಸ್ವಲ್ಪ ಹೊಸ ಕಲಿಕೆ ಇರೋ ಅಂಥವ್ರಿಗೆ ತ್ರಾಸಾಗುತ್ತೆ ನೋಡಿ, ಹಾಗಾಗಿ ನಾನು ಇನ್ನೂ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇವಾಗ ನೀಟಾಗಿ ಲೈನ್ ಹಾಕೋಬೇಕಾಗುತ್ತೆ. ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡಿದೆ ಅಲ್ವಾ, ಹಾಗಾಗಿ ಅದೆಲ್ಲ ಫುಲ್ಲು ನೀಟಾಗಿ ಲೈನ್ ಹಾಕ್ಕೊಂಡ್ರೆ ಕಾಣುತ್ತೆ. ನನ್ನ ಹತ್ರ ಮಾರ್ಕ್ ಚಾಕ್ ಇರಲಿಲ್ಲ, ಹಾಗಾಗಿ ಹೋಗ್ತಾ ಇರೋದಕ್ಕಾಗಲಿಲ್ಲ. ಹಾಗಾಗಿ ಪೆನ್ಸಿಲಲ್ಲಿ ನನಗೆ ಗೊತ್ತಾಗ ಕಣ್ಣಿಗೆ ಸದ್ಯ ಕಾಣೋ ಮಟ್ಟಿಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಇವಾಗ ನೋಡಿ, ಕಂಕಳಿಗೆ ನಾವೀಗ ಕಂಕಳು ಸುತ್ತಳತೆ ಏನಿದೆ ಅಲ್ವಾ, ಅಲ್ಲಿ ನಾವು ಒಂದು ಅರ್ಧ ಇಂಚಿಗೆ ನಾವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಶೇಪ್ ತಗೊಂಡು ಇಲ್ಲಿ ನಾಲ್ಕು ಇಂಚು ಅಗಲ, ನಾಲ್ಕು ಇಂಚು ಉದ್ದ ತಗೊಂಡು ಮತ್ತೆ ಒಂದೊಂದು ಮಾರ್ಕಿಗೆ ನಾನು ಮಾರ್ಕ್ ಮಾಡಿಕೊಂಡು ತ್ರಿಕೋನಾಕಾರದಲ್ಲಿ ನಾನು ಲೈನ್ ಹಾಕ್ಕೊತೀನಿ. ಇದನ್ನು ನಾವು ಕಟ್ ಮಾಡ್ದಲ್ಲೂ ಕೂಡ ಹಾಗೆ ಸ್ಟಿಚ್ ಹಾಕೋಬೋದು, ಇಲ್ಲಾಂದರೆ ಕಟ್ ಮಾಡಿನೂ ಕೂಡ ನಾವು ಹಾಗೆ ನಾವು ಮಾರ್ಕ್ ಮಾಡಿದ್ದೀನಿ ಮಾಡ್ತಾ ಇದ್ದೀನಲ್ವ, ಆ ಆ ಲೈನಲ್ಲೇ ನಾವು ಸ್ಟಿಚ್ ಕೂಡ ಹಾಕೋಬೋದು. ಕಟ್ ಮಾಡಿನೂ ಹಾಕೋಬೋದು, ಕಟ್ ಮಾಡ್ದಲ್ಲೂ ಸ್ಟಿಚ್ ಮಾಡ್ಕೋಬೋದು. ಅವರವರು ಯಾವ ಥರ ನ್ಯಾಕ್ ಬರುತ್ತೆ ಅಲ್ವಾ, ಆ ಥರ ಅವರು ಒಂದು ಐಡಿಯಾದಲ್ಲಿ ಈ.
ಈ ಕ್ಲಾತ್ನ ಸ್ಟಿಚ್ ಮಾಡ್ಕೋಬೋದು.
ಇವಾಗ ನಾನು ಶೋಲ್ಡರ್ ಆರು ಇಂಚ್ ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ಅರ್ಧ ಭಾಗ ಮೂರು ಮೂರಲ್ಲಿ ಮೂರಕ್ಕೆ ನಾನು ಮಾರ್ಕ್ ಮಾಡಿಕೊಂಡು ಮತ್ತು ಲೆಂತು ಆರು ಪಾಯಿಂಟ್ ಐದಕ್ಕೆ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಂಡು ನನಗೆ ಡೀಪ್ ನೋಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ.
ಇವಾಗ ನಾನು ಮಾರ್ಕ್ ಮಾಡಿರೋದನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನನಗೆ ಮಾತ್ರ ನೀಟಾಗಿ ಕಾಣ್ತಾ ಇದೆ ಪೆನ್ಸಿಲಲ್ಲಿ ಹಾಕಿರೋದ್ರಿಂದ, ನನಗೆ ಹೊರಗಡೆ ಹೋಗ್ತಾ ಇರೋದಕ್ಕಾಗಲಿಲ್ಲ ಮಾರ್ಕ್ ಚಾಕ್, ಹಂಗಾಗಿ ನೀವು ನೋಡಿಕೊಂಡು ನೀಟಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಬ್ಯಾಕ್ ಸೈಡು ಕೂಡ ನಾನು ಬ್ಯಾಕ್ ಹುಕ್ಸೇ ನಾನು ಹಾಕ್ತಾ ಇರೋಂಥದ್ದು. ಹಾಗೆ ಅದು ಡೀಪು ಕೂಡ ಹನ್ನೊಂದುವರೆ ಇಟ್ಟಿದ್ದೀನಿ. ಇವಾಗ ನೀಟಾಗಿ ನೋಡಿಕೊಂಡು ಹನ್ನೊಂದುವರೆಗೆ ಮಾರ್ಕ್ ಮಾಡಿಕೊಂಡು ಅದೇ ಒಂದು ಇದರಲ್ಲಿ ಅಳತೆಯಲ್ಲಿ ಶೋಲ್ಡರು ಏನು ನಾವು ತೊಗೊಂಡಿರ್ತೀವಲ್ವ ಅದಕ್ಕೇನು ಹೆಚ್ಚು ಕಮ್ಮಿ ಆಗದಿರೋ ಥರ ಮಾರ್ಕ್ ಮಾಡಿಕೊಂಡು ಇವಾಗ ತಿರ್ಗಾ ನಾನು ಡೀಪ್ ಎಷ್ಟು ಬೇಕೋ ಅಷ್ಟು ತೊಗೊಂಡು ಮಾರ್ಕ್ ಹಾಕಿ ಲೈನ್ ಹಾಕ್ಕೊಂಡು ಇವಾಗ ನಾನು ಡೀಪ್ ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇಷ್ಟೇ ಈ ಒಂದು Princess ಕಟ್ಟಿಂಗಿನ ಒಂದು blouse ಕಟ್ಟಿಂಗ್ ಆಯಿತು ಅಂತಲೇ ಹೇಳ್ಬೋದು. ಈಸಿ ತುಂಬಾ. ನೋಡಿ, ಮನೆಯಲ್ಲಿ ಮಿಷಿನ್ ಇತ್ತು ಅಂತಂದರೆ, ಹಾಗೆ ನಾವೊಂದು ಚಿಕ್ಕ ಪುಟ್ಟ ಒಂದು ಟೈಲರಿಂಗು ಕಲ್ತಿದ್ದೀವಿ ಅಂತಂದರೆ ಬೇರೆಯವರಿಗೆ ಕೊಟ್ಟು ದುಡ್ಡು ಕೊಡೋದಕ್ಕೆ ಆಗದೇ ಹೊಲ್ಸಿರೋದಿಲ್ಲ, ಅಥವಾ ಕೊಟ್ಟಿದ ಮೇಲೆ ಬೇಗ ಕೊಡೋದಿಲ್ಲ ಅವರು ಬಟ್ಟೆ ಕೊಟ್ಟ ಮೇಲೆ, ಅಥವಾ ನಮಗೆ ಬೇಕಾದಂಗೆ ಶೋಲ್ಡರ್ ಪಟ್ಟಿ ಇರ್ಬೋದು, ಅಥವಾ ಡೀಪ್ ಇರ್ಬೋದು, ಅಥವಾ blouse ಲೆಂತ್ ಇರ್ಬೋದು, ಈ ಅಷ್ಟೊಂದು ಸುಲಭವಾಗಿ ಚೆನ್ನಾಗಿ ಹೊಲ್ಕೊಡೋದು ಕಮ್ಮಿಯೇ ಅಂತಲೇ ಹೇಳ್ಬೋದು. ಬೇರೆ ಕಡೆಗೆ ಹೊಲಿಸ್ದಾಗ ಅಷ್ಟೊಂದು ಕಂಫರ್ಟಬಲಾಗಿ ಯಾರೂ ಹೊಲ್ದಿರೋದು ಗೊತ್ತೇ ಇಲ್ಲ. ಹಿಂದಿನ ಒಂದು ದಿನಗಳಲ್ಲಿ ಕಾಲದಲ್ಲಿ ನಮ್ಮಮ್ಮರೆಲ್ಲ ವೇರ್ ಮಾಡ್ತಿದ್ದಂಥ ಟೈಮಲ್ಲಿ ಬ್ಲೌಸ್ಗಳು ಅವಾಗ ಅವ್ರ ಜೀವನ ನಡೆಸುವಾಗ ಎಷ್ಟೊಂದು ಫಾಲ್ಟ್ ಬರೋವು, ಬ್ಲೌಸೇ ಸರಿಯಾಗಿ ಹೊಲಿಯೋದಿಲ್ಲ ಅಂತೇಳೆಲ್ಲ ಕೇಳ್ಪಡ್ತಾಯಿದ್ವಿ. ಇವಾಗಂತೂ ಎಲ್ಲ ಟ್ರೆಂಡಿಂಗ್ ಇದೊಂಥರ, ಎಲ್ಲರೂ ಕಲಿತಾರೆ ಈ ಒಂದು ಟೈಲರಿಂಗ್ ಕ್ಲಾಸ್ ಅಂತಲೇ ಹೇಳ್ಬೋದು. ಕಲಿತು ಅವರ ಒಂದು blouse ಅವ್ರು ಕಲಿಯೇ ಹೊಲ್ಕೊಳ್ಳೋದು ತುಂಬಾ ಇವಾಗ ಎಲ್ಲರ ಮನೆಯಲ್ಲೂ ಮಿಷಿನ್ ಇರೋಂಥದ್ದು, ಎಲ್ಲರ ಬ್ಲೌಸ್ಗಳು ಅವ್ರವ್ರ blouse ಅವರವರೇ ಸ್ಟಿಚ್ ಮಾಡ್ಕೊಳ್ಳೋವಂಥದ್ದು, ಅಥವಾ ತುಂಬಾ ಹೆಲ್ಪ್ ಇದೆ ಈ ಟೈಲರಿಂಗ್ ಕ್ಲಾಸಿಂದ. ಹಾಗೆ ಇದು ಚೆನ್ನಾಗಿ ಕೈಗೂಡ್ತು ಅಂತಂದರೆ ಬೇರೆಯವರು ಹೊಲಿಬೋದು, ಬಟ್ ಆದರೆ ಅಷ್ಟು ಪರ್ಫೆಕ್ಟಾಗಿ ನೀಟಾಗಿ ಸ್ಟಿಚಿಂಗ್ ಬಂದಿರಲ್ಲ. ಇವು ನಮ್ಮದು ಹೊಸ ಕಲಿಕೆ ಅಲ್ವಾ, ಕಲ್ತಿದ್ದೀನಿ ತುಂಬ ದಿನ ಆಗಿದೆ. ಬಟ್ ಆದರೆ ಏನಂತ ನೀಟಾಗಿ ಪರ್ಫೆಕ್ಟಾಗಿ ಅದೊಂದು ಅಷ್ಟೊಂದು ಇನ್ನೊಬ್ಬರಿಗೆ ಹೊಲ್ಕೊಡೋಷ್ಟು ಅದು ಅಷ್ಟು ನೀಟಾಗಿ ಬರಬೇಕು ಅಂದರೆ ಕಟಿಂಗು ಬರಬೇಕು, ಸ್ಟಿಚಿಂಗು ಬರ್ಬೋದು, ಬರಬೇಕು. ನಮ್ಮದಾಯಿತು ಅಂತಂದರೆ ಹೇಗೋ ಮ್ಯಾನೇಜ್ ಆಗಿಬಿಡುತ್ತೆ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ. ಬಟ್ ಬೇರೆಯವರಿಗೆ ಕೊಟ್ಟು ಅಲ್ದಾಡೋದಕ್ಕಿಂತ ಒಂದು ಟೈಮಲ್ಲಿ ದುಡ್ಡಿರುತ್ತೆ, ಒಂದು ಟೈಮಲ್ಲಿ ದುಡ್ಡು ಇರೋದಿಲ್ಲ, ಇದೆಲ್ಲದಕ್ಕೂ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಸಣ್ಣ ಪುಟ್ಟ ಒಂದು ಬಟ್ಟೆ ಏನಾದರೂ ಒಂದು ನೈಟಿ ತೊಗೊಂಡು ಅಥವಾ ಸೈಡ್ ಇಡಿಸ್ತೀವಿ, ಚೂಡಿದಾರ ಟಾಪ್ ಸೈಡ್ ಇಡಿಸ್ತೀವಿ ಅಂದರೆ ಎಷ್ಟು ಒಂದು ಇವಾಗ ವ್ಯಾಲ್ಯೂ ಕೇಳ್ತಾರೆ ಅಂದರೆ ಒಂದು ಟಾಪಿಗೆ ಅದಕ್ಕೆ ಒಂದು ಒಂದು ಟಾಪ್ ಹೊಲಿ ಹೊಲಿಬೇಕು ಅಂದ್ರೂ ಕೂಡ ಮೂವತ್ತರಿಂದ ನಲ್ವತ್ತು ರೂಪಾಯಿ ಕೇಳ್ತಾರೆ. ಅದು ಹೊಲ್ಸೋಕ್ಕಾಗ್ದೇ ಎಷ್ಟೋ ಪೆಂಡಿಂಗ್ ಬಿದ್ದಿರ್ತವೆ ಕೆಲವು ಕೆಲವ್ರ ಮನೆಯಲ್ಲಿ. ಏನೂ ಮಾಡೋದಕ್ಕಾಗೋದಿಲ್ಲ. ಎಲ್ಲ ಹೆಣ್ಮಕ್ಳು ಒಂದೊಂದು ಮಿಷಿನ್ ಇಟ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಇದೆ. ಅಂದರೆ ಮನೆಯಲ್ಲಿ ಮನೆಗೊಂದು ಮಿಷಿನ್ ಇದ್ದರೆ ತುಂಬಾ ಹೆಲ್ಪ್ ಇದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವಾಗೆಲ್ಲ ಕಟ್ಟಿಂಗ್ ಮಾಡಿದಂಥದ್ದು ಎಲ್ಲ ನಾನು ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ನನಗೆ ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬರೋದಿಲ್ಲ, ನನಗೆ ತಿಳಿದ ಮಟ್ಟಿಗೆ ಹೇಳಿದ್ದೀನಿ. ಇದು ತುಂಬಾ ಈಸಿ ಇದೆ. ಇವಾಗ ಪಟ್ಟಿ ಹಚ್ಚಿ ಅದಕ್ಕೂ ಕೂಡ ನಾವು ಸೈಡ್ ಕಟ್ಟಿಂಗ್ ಎಲ್ಲ ಮಾಡಿ ಇದನ್ನು ಉಲ್ಟಾ ಮಾಡಬೇಕಾಗುತ್ತೆ. ಉಲ್ಟಾ ಮಾಡಿ ನಾನು ಇವಾಗ ಸ್ಟಿಚ್ ಹಾಕ್ತಿರೋಂಥದ್ದು. ಈ ಥರ ಬ್ಲೌಸ್ ಎಕ್ಸ್ಪ್ಲೇನ್ ಮಾಡೋಂಥದ್ದು ನಂಗೆ ಅಷ್ಟೊಂದು ಗೊತ್ತಿಲ್ಲ ಹೇಗೆ ಏನು ಅಂತೇಳಿ. ನಾನು ಕೂಡ ಇದೆಲ್ಲ ಫಸ್ಟ್ ಟೈಮೇ ಈ ಒಂದು ಕಟಿಂಗಿನ ಬ್ಲೌಸ್ ಹೊಲಿತಾರದು, Princess ಕಟ್ಟಿಂಗಿಂದು ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಕ್ಕಳು ಹಾಕೊಳ್ಳೋಂಥದ್ದು, ಕಾಲೇಜ್ ಮಕ್ಕಳು ಫಂಕ್ಷನಿಗೆ ಅವರು ಒಂದು ಸ್ಯಾರಿಗಳಿಗೆ ತುಂಬಾ ಕರೆಕ್ಟಾದ ಒಂದು ಕಟಿಂಗಿನ ಬ್ಲೌಸ್ ಅಂತಲೇ ಹೇಳ್ಬೋದು. ಯಾಕಂದರೆ ದೊಡ್ಡವರು ವೇರ್ ಮಾಡ್ತೀವಲ್ವ, ಅದಕ್ಕಿಂತ ಈ ಒಂದು ಕಟಿಂಗ್ ಬ್ಲೌಸ್ ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಈ ಕಟಿಂಗ್ ಲೆಹೆಂಗಾಕ್ಕೆ ಜಾಸ್ತಿ ಅವರು ಕಟ್ ಮಾಡಿ ಬ್ಲೌಸ್ನ ಹೊಲಿಯುವಂಥ ಕಟಿಂಗ್ ಅಂತಲೇ ಹೇಳ್ಬೋದು ಇದನ್ನು. ಮಾಮೂಲಿ ಬ್ಲೌಸಿಗಿಂತನ ಈ ಎಲ್ಲ ಜಾಸ್ತಿ ಪೀಸಸ್ ಬರ್ತಾವಲ್ಲ, ಆ ಬ್ಲೌಸಿಗಿಂತನೇ ಇದಕ್ಕೆ ಜಾಸ್ತಿ ಪೀಸಸ್ ಯಾವೂ ಇಲ್ಲ. ಒಂದು ಎರಡು ಮೂರು ಅಷ್ಟೇ ಅದ್ರ ಕಟಿಂಗ್ ಬರೋ ಅಂಥದ್ದು. ಇದಕ್ಕೆ ಸೈಡಿಗೆ ಮಾತ್ರ ಪಟ್ಟಿ ಹಚ್ಬೇಕಾಗುತ್ತೆ. ಪಟ್ಟಿ ಹಚ್ಬಿಟ್ಟು ಇದನ್ನು ಉಲ್ಟಾ ಮಾಡಿ ಅದಕ್ಕೆ ಸ್ಟಿಚ್ ಹಾಕುವಂಥದ್ದು. ಇದ್ರದ್ದೇ ಒಂದು ಲೈನಿಂಗ್ ಇತ್ತಲ್ವ, ಆ ಒಂದು ಕ್ಲಾತ್ನ ನಾನು ಯೂಸ್ ಮಾಡಿ ಇವಾಗ ಸುತ್ತನೂ ಪಟ್ಟಿ ಹಚ್ತಾ ಇರೋಂಥದ್ದು. ಹಾಗೆ ಕಂಕ್ಳು ಸುತ್ತನೂ ಪಟ್ಟಿ ಹಚ್ಬೇಕಾಗುತ್ತೆ. ಇದನ್ನೆಲ್ಲ ಜಾಯಿಂಟ್ ಮಾಡಿದರೆ ಆಯಿತು. ನಮ್ಮ ಸೈಜ್ ಬಿಡುತ್ತೆ ಎಷ್ಟಿರುತ್ತೆ ನೋಡಿಕೊಂಡು ಆ ಒಂದು ಸೈಜಿಗೆ ನಾವು ಸ್ಟಿಚ್ ಹಾಕಿದರೆ ತುಂಬಾ ಪರ್ಫೆಕ್ಟಾಗಿ ಈ ಒಂದು ಬ್ಲೌಸ್ ರೆಡಿ ಆಗುತ್ತೆ. ಈಸಿಯಾಗಿ ಹೊಲಿಬೋದು, ಈಸಿಯಾಗಿ ವೇರ್ ಮಾಡ್ಬೋದು ಕೂಡ. ತುಂಬಾ ಸುಲಭ ಅಂತಲೇ ಹೇಳ್ಬೋದು. ಚೆನ್ನಾಗೂ ಕೂಡ ಕಾಣುತ್ತೆ. ಮಕ್ಕಳಿಗಂತೂ ತುಂಬಾ ಚೆನ್ನಾಗಿ ಕೂತ್ಕೊಳ್ಳೋಂಥ ಬ್ಲೌಸ್ ಇದು.
ಇವಾಗ ನಾನು ಸೈಡ್ ಪಟ್ಟಿ ಹಚ್ಚಿದಾದಮೇಲೆ ಮತ್ತೆ ತುದಿಗೆ ಒಂದು ಹೊಲಿಗೆ ಹಾಕ್ತಾಯಿದ್ದೀನಿ, ನೀಟಾಗಿ ಪರ್ಫೆಕ್ಟಾಗಿ ನೀಟಾಗಿ ಕುತ್ಕೊಳ್ಳುತ್ತೆ ಅಂತೇಳ್ಬಿಟ್ಟು. ಇವಾಗ ಬ್ಯಾಕು ಫ್ರಂಟು ರೆಡಿಯಾಗಿದೆ. ಇವಾಗ ನಾನು ಬ್ಯಾಕಿಗೆ ನಾನು ಉಕ್ಸಾಕಂತ ಬ್ಲೌಸ್ನ ಹೊಲಿತಾ ಇರೋದು ಅಲ್ವಾ, ಬ್ಯಾಕ್ ಓಪನ್ ಆಗಿರೋಂಥದ್ದು. ಹಂಗಾಗಿ ಇವಾಗ ಅದನ್ನು ಸೆಂಟ್ರಿಗೆ ಕಟ್ ಮಾಡಿ ಅದಕ್ಕೆ ಪಟ್ಟಿ ಹಚ್ಚಬೇಕಾಗುತ್ತೆ. ಹಾಗೆಯೇ ಒಂದು ಲೆವೆಲ್ಲಿಗೆ ಇದು ಕರೆಕ್ಟಾಗಿ ನೀಟಾಗಿದೆ ಅಂತ ಒಮ್ಮೆ ನೋಡ್ಕೋಬೇಕಾಗುತ್ತೆ. ಯಾಕಂದರೆ ಸೈಡು ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ, ಅದನ್ನೆಲ್ಲ ನೋಡಿಕೊಂಡು ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ನೋಡ್ದಲೇ ನಾವು ಜಾಯಿಂಟ್ ಮಾಡೋದಕ್ಕೆ ಹೋದಾಗ ಆವಾಗಲೇ ಬ್ಲೌಸ್ ಕೆಟ್ಟೋಗೋವಂಥ ಚಾನ್ಸ್ ತುಂಬಾ ಇರೋವಂಥದ್ದು. ಈ ಒಂದು ಲೈನಿಂಗ್ ಬಟ್ಟೆ ಏನಿದೆ ಅಲ್ವಾ, ಅದರಿಂದನೇ ಇವಾಗ ಕಂಕ್ಳ ಸುತ್ತಳತೆ ಏನಿದೆ ಅಲ್ವಾ, ಕಂಕ್ಳು ಸುತ್ತನೂ ಕೂಡ ನಾನು ಬಟ್ಟೆ ಹಚ್ಚಿ ಇವಾಗ ಅದನ್ನು ಕೂಡ ಜಾಯಿಂಟ್ ಮಾಡಿ ಅದನ್ನು ಉಲ್ಟಾ ಮಾಡಿಬಿಟ್ಟು ಅದಕ್ಕೂ ಒಂದು ಸ್ಟಿಚ್ ಸೈಡಿಗೆ ಫುಲ್ ಹಾಕೋವಂಥದ್ದು. ಇವಾಗ ಮಾಮೂಲಿ ಯಾವ ಥರ ಬ್ಲೌಸ್ ಹೊಲಿತೀವಲ್ಲ ಅದೇ ಥರ ಪೀಸಸ್ನ ಕಟ್ ಮಾಡಿಕೊಂಡು ಬ್ಯಾಕ್ ಹುಕ್ಸಿಗೂ ಕೂಡ ನಾನು ಇವಾಗ ಸ್ಟಿಚ್ ಹಾಕ್ತಾ ಇರೋಂಥದ್ದು ಪಟ್ಟಿ ಹಚ್ಚಿ. ಇವಾಗ ಶೋಲ್ಡರ್ನು ಕೂಡ ಜಾಯಿಂಟ್ ಮಾಡಿಕೊಂಡು ಸೈಡು ಕೂಡ ನಾವು ಒಂದು ನಮ್ಮ ಒಂದು ಅಳತೆ ಏನು ತೊಗೊಂಡಿದ್ದೀವಲ್ಲ ಅದ್ರ ಮೆಜರ್ಮೆಂಟಲ್ಲಿ ನಾಲ್ಕನೇ ಒಂದು ಭಾಗ ನಾವು ಮೆಜರ್ಮೆಂಟ್ ತೊಗೊಂಡು ನೀಟಾಗಿ ಅಳತೆ ಪ್ರಕಾರ ನಾವು ನೀಟಾಗಿ ಹೊಲಿಗೆ ಹಾಕಿದ್ವಿ, ಸ್ಟಿಚ್ ಹಾಕಿದ್ವಿ ಅಂತಂದರೆ Princess ಕಟ್ಟಿನ ಒಂದು blouse ರೆಡಿ ಆಯಿತು. ಹ್ಞೂ ಫ್ರೆಂಡ್ಸ್ ನೋಡಿ ಯಾವ ಥರ ಇದೆ ನಾನು ಹೊಲ್ದಿರೋಂಥದ್ದು Princess ಕಟ್ಟಿನ ಒಂದು blouse ಇದು. ಇದನ್ನಿಬ್ರು ವೇರ್ ಮಾಡ್ಬೋದು. ಆ ಒಂದು ಅಳತೆ ಹೊಲ್ದಿದ್ದೀನಿ, ಸ್ವಲ್ಪ ಸ್ಟಿಚ್ ಬಿಚ್ಚಿದ್ರೆ ನಾನು ಹಾಕೋಬೋದು. ಕರೆಕ್ಟ್ ಒಂದು ಮೆಜರ್ಮೆಂಟ್ ಆಶಂಗೂ ಆಗುತ್ತೆ. ಆ ಥರ ಸಖತ್ತಾಗಿದೆ. ಬ್ಯಾಕ್ ಇದು ನಾನು ಹೊಲ್ದಿರೋಂಥದ್ದು ಫಸ್ಟ್ ಹೊಲ್ದಿರೋಂಥದ್ದು Princess ಕಟ್ಟಿಂಗಿನ ಒಂದು blouse ಇದೆ ಫಸ್ಟು. ಇನ್ನೂ ಒಂದು ಹೊಲ್ದಿದ್ದೀನಿ, ಎರಡಿದೆ ಒಟ್ಟು. ವೈಟ್ ಕಲರಲ್ಲೂ ಹೊಲ್ದಿದ್ದೀನಿ ಇದನ್ನು. ಈ ಒಂದು ಬ್ಲೌಸನ್ನು ಕೂಡ ಹೊಲ್ದಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಆಶೊಂದು ಇದು ಸ್ವಲ್ಪ ಸೈಡ್ ಫಿಟ್ಟಿಂಗ್ ಸೈಡ್ ಫಿಟ್ಟಿಂಗ್ ಮಾಡಬೇಕು ನೋಡಿ, ಈ ರೀತಿ ಈ ರೀತಿ ಇದೆ. ಸೈಡ್ ಫಿಟ್ಟಿಂಗು ಸೈಡ್ ಫಿಟ್ಟಿಂಗ್ ಕೊಡಬೇಕು, ಅದೇ ಸೈಡ್ ಹೊಲಿಬೇಕು ಈ ಕಂಕ್ಳು ಹತ್ರ. ನೋಡಿ ಯಾವ ಥರ ಇದೆ, ಎಷ್ಟು ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಆದರೆ ಒಳ್ಳೆ ರೀತಿಯಲ್ಲಿ ತಿಳಿಸಿ. ನನ್ನ ನನ್ನ ಒಂದು ಟ್ಯಾಲೆಂಟನ್ನು ಈ ರೀತಿ ತೋರಿಸಿದ್ದೀನಿ. ಅದನ್ನ ಅಷ್ಟೊಂದು ಪರ್ಫೆಕ್ಟಾಗಿ ಬಿಡಿಸಿ ಬಿಡಿಸಿ ಹೇಳೋದಕ್ಕೆ ನಂಗೆ ಬಂದಿಲ್ಲ. ನನಗೆ ಯಾವ ರೀತಿ ಗೊತ್ತಾಗ್ತಾ ಇದೆಯೋ ಆ ರೀತಿ ನಾನು ನಿಮ್ಮ ಜೊತೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅಷ್ಟೊಂದು ಪರ್ಫೆಕ್ಟಾಗಿ ಎಕ್ಸ್ಪ್ಲೇನ್ ಮಾ ಎಕ್ಸ್ಪ್ಲೇನ್ ಮಾಡಿಲ್ಲ ಅಂತ ನಂಗೆ ಗೊತ್ತು. ಯಾಕಂದರೆ ನನಗೊಬ್ರಿಗೆ ಟೀಚ್ ಮಾಡೋಷ್ಟು ನನಗೇನು ಅಷ್ಟೊಂದು ಈ ಟೈಲರಿಂಗ್ ಬಗ್ಗೆ ಗೊತ್ತಿಲ್ಲ. ನಮ್ಮ ಬಟ್ಟೆ ನಮಗೆ ಒಂದು ಸ್ವಲ್ಪ ಏನೋ ಒಂಚೂರು ಹೆಚ್ಚು ಕಮ್ಮಿ ಆದರೂ ವೇರ್ ಮಾಡ್ಬೋದು ಹೊಲ್ಕೊಂಡು, ಅಷ್ಟು ಮಟ್ಟಿಗೆ ಮಾತ್ರ ಗೊತ್ತು. ಈ ರೀತಿ ಇದೆ ನೋಡಿ, ಹೇಗಿದೆ, ಚೆನ್ನಾಗಿದೆ. ಈ ಥರ ಪ್ಲೈನ್ blouse ಇದ್ದರೆ ನಾವು ಪ್ಲೈನ್ ಸೀರೆಗಳು ಯಾವ ಥರ ಒಂದು ವೈಟ್ಗೆ ಬ್ಲ್ಯಾಕು, ಬ್ಲ್ಯಾಕ್ ಬ್ಲೌಸ್ಗೆ ವೈಟ್ ಸೀರೆ, ಅದಕ್ಕೆ ಬ್ಲ್ಯಾಕ್ ಬ್ಲೌಸ್ಗೆ ಯೆಲ್ಲೋ ಸೀರೆ, ಬ್ಲೂ, ಸ್ಕೈ ಬ್ಲೂ, ಗ್ರೀನು, ಎಲ್ಲ ಥರದ್ದು ಒಂದು ಬ್ಲೌಸು, ಎಲ್ಲ ಥರದ್ದು ಒಂದು ಸ್ಯಾರಿನೂ ವೇರ್ ಮಾಡ್ಬೋದು. ಮನೇಲಿ ಇತ್ತಲ್ವಾ, ಈ ವೇಸ್ಟ್ ಆಗುತ್ತೆ ಬಟ್ಟೆ ಅಂತೇಳಿ ಈ ರೀತಿ ನಾನು ಟ್ರಯಲ್ ಮಾಡಿದ್ದು. ಚೆನ್ನಾಗಿ ಬಂತು ಅಂತಂದರೆ ಒಳ್ಳೆ ಕ್ಲಾತ್ ತೊಗೊಂಬಂದು ಆಶಂಗೂ ಸ್ವಲ್ಪ ಹೊಲ್ಕೊಡೋಣ, ನನಗೂ ಕೂಡ ಬೇಕಾಗುತ್ತೆ ರೀಲ್ಸು ವೀಡಿಯೋಸು ಮಾಡೋದಕ್ಕೆ, ಎಲ್ಲಾದರೂ ಹೋದರೆ ಬಂದರೆ ಬೇಕಾಗುತ್ತೆ. ಸುಮ್ಮನೆ ಬೇರೆಯವ್ರಿಗೆ ಇನ್ವೆಸ್ಟ್ ಮಾಡೋದಕ್ಕಿಂತ ಟೈಮು ವೇಸ್ಟು, ಅವ್ರು ಬೇಗನೂ ಕೊಡಲ್ಲ, ನಮಗೆ ಬೇಕಾದಷ್ಟು ಡೀಪು ಇವೆಲ್ಲ ನಮಗೆ ಫ್ರೀಯಾಗಿ ನೀಟಾಗಿ ಅವ್ರು ಇಡೋದೇ ಇಲ್ಲ, ಅವ್ರಿಗೆ ಇಷ್ಟ ಬಂದಂಗೆ ಇಟ್ಟಿರ್ತಾರೆ, ಅವರೇ ಹಾಕ್ಕೊಂತಾರೆ ಅನ್ನೋ ಥರ ಬಂದಿರ್ತಾರೆ. ನಿಜವಾಗ್ಲೂ ನಾನು ಎಷ್ಟೋ ಸಲ ಅಬ್ಸರ್ವ್ ಮಾಡಿದ್ದೀನಿ. ಸುಮಾರು ಎರಡು ವರ್ಷದ ಇಂಚೆ ಒಂದು ಚೂಡಿದಾರ ಹೊಲ್ಸಿದ್ದೆ. ಎರಡು ವರ್ಷ ಅಲ್ಲ, ಸುಮಾರು ನಾಲ್ಕು ವರ್ಷ ಆಯ್ತೇನೋ, ನಾಲ್ಕು ವರ್ಷದ ಇಂಚೆ ಇಂಚೆ ನಾನು ಚೂಡಿದಾರ ಹೊಲ್ಸಿದ್ದೆ. ಡೀಪಾ ಇಲ್ಲಿಗೆ ಇಟ್ಬಿಟ್ಟವ್ರೆ, ನನಗೆ ಇಲ್ಲಿ ಇಟ್ಟರೆ ಹಿಂಗೆ ಬಿದ್ದಂಗೆ ಆಗುತ್ತೆ. ನಂಗೆ ಸ್ವಲ್ಪ ಡೀಪ್ ಇದ್ರೇ ಚೆನ್ನಾಗಿ, ಚೂಡಿದಾರನೇ ಆಗಿರಲಿ ಬ್ಲೌಸೇ ಆಗಿರಲಿ ನನಗೆ ಕಂಫರ್ಟಬಲ್ ಅನ್ಸಲ್ಲ. ನಾನೇನು ಅದನ್ನು ಶೋಗಲ್ಲ ನಾನು ಆ ಥರ ಡೀಪ್ ಇಡೋದು, ನನಗೆ ಕಂಫರ್ಟಬಲ್ ಅನ್ಸಲ್ಲ. ಡೀಪ್ ಇತ್ತು ಅಂದರೆ ಇಲ್ಲೊಂಥರ ಕುತ್ತಿಗೆ ಹತ್ತ ಇದ್ದಂಗೆ ಆಗುತ್ತೆ. ಅದು ಅದೇ ಥರ ಬ್ಲೌಸ್ ಆದರೆ ಅಥವಾ ಒಂದು ಚೂಡಿದಾರ ಆದರೆ ಓಕೆ. ಅದು ಡೀಪ್ ಇರೋ ಚೂಡಿದಾರಕ್ಕೆ ಅವ್ನು ಇಲ್ಲಿವರೆಗೂ ಇಷ್ಟಕ್ಕೆ ಇಟ್ಟಿದ್ದಾನೆ ಅಂದರೆ ಒಂಥರ ಹಾಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಇದನ್ನು ಬಿಚ್ಚಿ ಇನ್ನೊಂದ್ಸಲ ನನಗೆ ಕಟ್ ಮಾಡಿ ಹೊಲ್ಕೊಡ್ರಿ ಅಂತಂದರೆ ಮತ್ತೆ ಕೂಡ ಒಂದೇ ಇಂಚ್ ಅಷ್ಟೇ, ಅರ್ಧ ಇಂಚು ಒಂದು ಇಂಚು ಅಷ್ಟೇ ಕಮ್ಮಿ ಮಾಡಿದರು. ತುಂಬಾ ಹಿಂಸೆ ಕೊಟ್ಟಿದ್ದು. ನಂಗೆ ಅವತ್ತಿಗೆ ಅನ್ಸ್ಬಿಡ್ತೀನಿ, ಎಂದೆಂದು ಇವ್ರಿಗೆ ಹೊಲಿಯೋಕ್ಕೆ ಕೊಡಬಾರ್ದು, ನಾವೇ ಬಟ್ಟೆ ತಗೊಂಡು ಹೊಲ್ಕೊಂಬಿಟ್ರೆ ಎಷ್ಟು ವಾಸಿ ಅಂತ. ನಮಗೆ ಬೇಕಾದಂಗೆ ಕಂಫರ್ಟಬಲಾಗಿ ನಾವು ಹೊಲ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ನೀವು ಒಮ್ಮೆ ಟ್ರೈ ಮಾಡಿ. Princess ಕಟ್ಟಿಂಗ್ ಇದು ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸು, ಹಾಗೆ ಸ್ಯಾರಿ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಂ, ಹೇಗಂತ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಈ ವಿಡಿಯೋ ಹೇಗನ್ಸಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ನನ್ನ ಮಗಳ ಒಂದು ಚಾನಲ್ ಇದೆ, ಅದು ಒಂದು ರಶ್ಮಿ ಕರಿಯಪ್ಪ ಅಂತ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.